ಆತ್ಮೀಯ ರೈತ ಬಾಂಧವರೇ, Rameshhugara ಮಾಡುವ ನಮಸ್ಕಾರಗಳು. ಬಂಧುಗಳೇ, ಏನು ವಿಷಯಪ್ಪ ಅಂತಂದ್ರೆ, ಮೊನ್ನೆ ಮೈಸೂರಿನಲ್ಲಿ ನಡೆದ ರಾಜ್ಯ ಸಮಿತಿ ಸಭೆಯಲ್ಲಿ ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮುಖಾಂತರ ಇದೇ ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡುವುದರ ಮುಖಾಂತರ ಅತಿವೃಷ್ಟಿ ಪರಿಹಾರ ಮಾನದಂಡ ಹೆಚ್ಚುವರಿ ಪಡಿಸಲು ಮತ್ತು ಈ ಕಾರ್ಖಾನೆಗಳ ಪ್ರಾರಂಭವಾಗುವ ಹಂತದಲ್ಲಿದ್ದೇವೆ. ಕಾರ್ಖಾನೆ ಮಾಲೀಕರು ಮತ್ತು ರೈತ ಮುಖಂಡರ ಒಂದು ಸಭೆ ಕರೆದು ಕಬ್ಬಿಗೆ ಎಫ್ಆರ್ಪಿಯನ್ನು ಹೊರತುಪಡಿಸಿ ಹೆಚ್ಚುವರಿ ದರ ನಿಗದಿಪಡಿಸಿ ಕಾರ್ಖಾನೆ ಪ್ರಾರಂಭಿಸಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನಿಟ್ಟುಕೊಂಡು ನಾಳೆ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಜಿಲ್ಲೆಯ ಸಮಸ್ತ ರೈತ ಬಾಂಧವರು ಆಗಮಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟಿಸಿ ಒಂದು ಮನವಿ ಪತ್ರ ಕೊಟ್ಟು ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡೋಣ. ಬಂಧುಗಳೇ, ಇದು ಸಾಮಾಜಿಕ ಜಾಲತಾಣ, ಪ್ರತಿಯೊಬ್ಬರ ಮನೆ ಮನೆಗೂ ಬಂದು ಹೇಳಲು ಸಾಧ್ಯ ಇಲ್ಲ. ತಾವು ದಯವಿಟ್ಟು ಎಚ್ಚೆತ್ತುಕೊಂಡು, ಯಾಕಪ್ಪ ಅಂದ್ರೆ ಯಾವುದೋ ಸುದ್ದಿಗಳು ಇಮ್ಮಿಡಿಯೇಟ್ಲಿ ಒಂದು ನಿಮಿಷ ಎರಡು ನಿಮಿಷಗಳಲ್ಲಿ ತಮ್ಮೆಲ್ಲರ ಮನೆಗಳಿಗೆ ಮುಟ್ಟುತ್ತವೆ. ಆದರೆ ರೈತ ಹೋರಾಟಗಾರರು ಕರೆ ಕೊಟ್ಟರೆ ನನಗೆ ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಅಂತಕ್ಕಂಥ ಭಾವನೆಗಳು ತಾವು ವ್ಯಕ್ತಪಡಿಸ್ತಾ ಇದ್ದೀರಿ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರಿಗೆ ಹಂಚಿ, ಎಲ್ಲರಿಗೂ ಶೇರ್ ಮಾಡಿ. ದಯವಿಟ್ಟು ಎಲ್ಲರೂ ಈ ಒಂದು ಪ್ರತಿಭಟನೆ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸೋದಿದೆ. ನಮ್ಮ ಕಬ್ಬಿಗೆ ಬೆಲೆ ನಿಗದಿಪಡಿಸಬೇಕಾಗಿದೆ. ನಾವು ಬೆಳೆದಂತ ಬೆಳೆಗೆ ಒಂದು ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಬೆಳಗಾವಿ ಬಾಗಲಕೋಟೆಯಲ್ಲಿ ಹಲವಾರು ಹೋರಾಟಗಳು ನಡೀತಾ ಇವೆ. ಮಂಡತನದಲ್ಲಿ ಸರ್ಕಾರ ಕೂತ್ಕೊಂಡಿದೆ. ಬರೀ ಕೇಂದ್ರ ಸರ್ಕಾರದ ಎಫ್ ಆರ್ ಪಿ ಹಣ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಯಾತಕ್ಕಿದೆ? ಸಕ್ಕರೆ ಸಚಿವಾಲಯ ಯಾತಕ್ಕಿದೆ? ರೈತರ ಬೇಡಿಕೆಗಳನ್ನು ಸ್ಪಂದಿಸಲು, ರೈತರ ಹಿತ ಕಾಯಲು ಸರ್ಕಾರಗಳು ಇವತ್ತು ಕಬ್ಬಿಗೆ ಸೂಕ್ತ ಬೆಲೆ ನಿಗದಿಪಡಿಸಬೇಕು. ಅದನ್ನು ಬಿಟ್ಟುಬಿಟ್ಟು ಬರೀ ಕೇಂದ್ರ ಸರ್ಕಾರಕ್ಕೆ ಕೈ ಮಾಡಿ ಹೇಳಿದ್ರೆ ತಾವು ಇರುವುದು ಯಾತಕ್ಕೆ ಸ್ವಾಮಿ? ದಯವಿಟ್ಟು ಮಂಡತನದಲ್ಲಿ ಕುಳಿತಿರುವ ಸರ್ಕಾರಕ್ಕೆ ಬಡಿದೆಬ್ಬಿಸಲು ಪ್ರತಿಯೊಬ್ಬರು ಈ ಸಂದೇಶವನ್ನು ನೋಡಿದ ಕೂಡಲೇ ತಮಗೆ ಸರಿಯಾದ ಬೆಲೆ ಬೇಕು ಎಂದರೆ ತಾವು ಹೋರಾಟಕ್ಕೆ ಇಳಿಲೇಬೇಕು. ಪ್ರತಿಯೊಬ್ಬ ರೈತ ಮುಖಂಡನೂ ಕೂಡ, ಪ್ರತಿಯೊಬ್ಬ ರೈತರು ತಮ್ಮ ಜಮೀನುಗಳಲ್ಲಿ ಒಂದು ದಿನ ಕಾರ್ಯವನ್ನು ಬಿಟ್ಟು ತಾವು ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರಬೇಕು, ತಮ್ಮ ಹಕ್ಕನ್ನು ಮಂಡಿಸಬೇಕು. ನಾವು ಎಷ್ಟು ಸಂಖ್ಯೆಯೊಳಗೆ ಜನ ಇರ್ತೀವಿ ಅನ್ನೋದ್ರ ಮೇಲೆ ಹೋರಾಟದ ಒಂದು ಶಕ್ತಿ ಗೊತ್ತಾಗುತ್ತೆ. ಆದ ಕಾರಣಕ್ಕಾಗಿ ತಮ್ಮೆಲ್ಲರಲ್ಲಿ ಮತ್ತೊಮ್ಮೆ ವಿನಂತಿಸಿ ಮಾಡ್ಕೋತೇನೆ, ಇದೇ ಇಪ್ಪತ್ನಾಲ್ಕರಂದು ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಪ್ರತಿಭಟನೆ ಮುಖಾಂತರ ಮನವಿ ಪತ್ರ ಕೊಡೋದಿದೆ. ಕಬ್ಬಿಗೆ ಒಂದು ಬೆಲೆ ನಿಗದಿಪಡಿಸಲು ಒತ್ತಾಯಿಸಿದೆ. ದಯವಿಟ್ಟು ತಾವೆಲ್ಲರೂ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.